Hi hello good morning friends, welcome back to my YouTube channel. ನಾವು ಒಂದು ಸಾಟರ್ಡೆ ಪ್ಲ್ಯಾನ್ ಮಾಡಿಕೊಂಡು ಹಾಗೆ ಹೊರಟಿದ್ದು shivanasamudra ನೋಡೋಣ ಅಂತ. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಸೆಕೆಂಡ್ ಸಾಟರ್ಡೆ ರಜೆ ಇದ್ದಿದ್ದರಿಂದ ನಾವು ಒಂದು ಟ್ರಿಪ್ ಹೋಗೋಣ ಅಂತ ಹೇಳಿ ಒನ್ ಡೇ ಟ್ರಿಪ್ ಹೋದ್ವಿ. ಹೊರಟಿದ್ದು ಇಲ್ಲಿ ಹಾಗೆ ಮಧ್ಯದಲ್ಲಿ ಕುಣಿಗಲಲ್ಲಿ ಇಳ್ಕೊಂಡು ತಿಂಡಿ ತಿನ್ಕೊಂಡು ಮತ್ತೆ ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದ್ವಿ. shivanasamudraಕ್ಕೆ ನಾವು ಕೂಡ ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಕುಣಿಗಲ್ ಹಾಗೆ ಮದ್ದೂರು ಮಳೆ ಮಳವಳ್ಳಿ ಮಾರ್ಗವಾಗಿ ಹೋಗ್ತಾ ಇದ್ದರಿಂದ ಇದು ಯಾವಾಗ ನಮಗೆ ನೋಡಲಿಕ್ಕೆ ಸಿಗುತ್ತೆ ಅಂತ ಟೈಮಿಂಗ್ಸು ನಾವು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಕೊಂಡು ಹೋಗಿದ್ದು. ಬೆಳಗ್ಗೆ ಆರರಿಂದ ಸಂಜೆ ಆರು ಗಂಟೆವರೆಗೂ ಇದು ಓಪನ್ ಇರುತ್ತೆ. ಆದರೆ ಇಲ್ಲಿ ಯಾವುದೇ ಒಂದು ಸ್ವಿಮ್ಮಿಂಗ್ ಆಗಲಿ ಮತ್ತು ಯಾವುದೇ ರೀತಿಯಾಗಿ ನಾವು ಇಲ್ಲಿ ಇಳಿದು ಆಟ ಆಡಲಿಕ್ಕಾಗಲಿ ನಮ್ಗೆ ಅವಕಾಶ ಇರೋದಿಲ್ಲ. ಯಾಕೆಂದರೆ ಅದು ಅಲ್ಲಿ ಯಾವುದೇ ಒಂದು ಎತ್ ಆಟ ಆಡಲಿಕ್ಕೆ ನಮ್ಗೆ ಅವಕಾಶ ಕೊಡೋದಿಲ್ಲ. ತುಂಬ ನೀರು ತುಂಬಿರೋದ್ರಿಂದ ಒಂದು ಯಾರು ಕೂಡ ನಮಗೆ ಅಲ್ಲಿ ಸಿಗೋದಿಲ್ಲ ನಮ್ಮನ್ನು ಅಲ್ಲಿ ಕೆಳಗಡೆ ಕರ್ಕೊಂಡು ಹೋಗಲಿಕ್ಕೆ ಮತ್ತು ಬರಲಿಕ್ಕೆ. ಆದ್ದರಿಂದ shivanasamudra ಎಂದು ಕರೆಯಲ್ಪಡುವ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳನ್ನು ವಿಶ್ವದ ಅತ್ಯುತ್ತಮ ನೂರು ಜಲಪಾತಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಜನಪ್ರಿಯವಾಗಿ ಕರೆಯಲ್ಪಡುವ ಅವಳಿ ಜಲಪಾತಗಳು ಗಗನಚುಕ್ಕಿ ಮತ್ತು ಭರಚುಕ್ಕಿ. ಮಳೆಗಾಲದ ನಂತರ ನೋಡಲು ಇದು ತುಂಬ ಸುಂದರವಾದ ದೃಶ್ಯವನ್ನು ನೀಡುತ್ತದೆ ಮತ್ತು ಪೂರ್ಣ ವೈಭವದಿಂದ ಕೂಡಿರುತ್ತದೆ. ಆದರೆ ವರ್ಷದ ಯಾವುದೇ ಸಮಯದಲ್ಲೂ ಕೂಡ ನಾವು ಇದಕ್ಕೆ ಭೇಟಿ ನೀಡಬಹುದು. ಆದರೆ ಮಳೆಗಾಲದಲ್ಲಿ ನಾವು ಭೇಟಿ ನೀಡೋದ್ರಿಂದ ಇದು ತುಂಬ ಒಂದು ಈ ಋತುವಿನಲ್ಲಿ ಅಂದರೆ ಮಳೆಗಾಲದಲ್ಲಿ ಜಲಪಾತಗಳ ಆಕರ್ಷಕ ಮತ್ತು ಭೋರ್ಗರೆಯುವಂತಿರುತ್ತದಂತೆ. ವಾರಾಂತ್ಯದ ಮತ್ತು ಸರ್ ಸಾರ್ವಜನಿಕ ರಜಾಗಳಲ್ಲಿ ಕೂಡ ನಾವು ಹೋಗ್ಬೋದು. ಆದರೆ ತುಂಬ ಜನರ ಜನಸಂದಣಿಯನ್ನು ನಿರೀಕ್ಷೆ ನಿರೀಕ್ಷೆ ನಾವು ನೋಡ್ಬೋದು ಅಲ್ಲಿ. ಯಾಕೆಂದರೆ ರಜಾ ದಿನಗಳಲ್ಲಿ ಎಲ್ಲರಿಗೂ ರಜೆ ಇರುತ್ತೆ. ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಜೊತೆ ಎಲ್ಲರೂ ಹೋಗೋರು ಇರ್ತಾರೆ. ಅದರಲ್ಲೂ ಸೆಕೆಂಡ್ ಸ್ಯಾಟರ್ಡೇ ಬಂದರೆ ತುಂಬ ಜನನ ನೋಡ್ಬೋದು. ಬ್ಯಾಂಕ್ ರಜೆ ಇರುತ್ತೆ. ಸೆಕೆಂಡ್ ಸ್ಯಾಟರ್ಡೇ ತುಂಬ ಜನರು ಬರ್ತಾ ಇರ್ತಾರೆ. ಹಾಗೆ ಒಂದು ಫ್ಯಾಮಿಲಿ ಕೂಡ ಫ್ರೆಂಡ್ಸು ಎಲ್ಲರೂ ಮಕ್ಕಳಿಗೂ ಕೂಡ ಸ್ಯಾಟರ್ಡೆ ಸಂಡೇ ರಜೆ ಇರೋದ್ರಿಂದ ತುಂಬ ಜನರಲ್ಲಿನ ನಾವು ನೋಡಿ ನೋಡಬಹುದು. shivanasamudraನ ಕಾ shivanasamudra Kaveri ನದಿಯನ್ನು ಭರಚುಕ್ಕಿ ಮತ್ತು ಗಗನಚುಕ್ಕಿ ಅಂತ ಎರಡು ಭಾಗಗಳಾಗಿ ವಿಭಜಿಸುವ ದ್ವೀಪವಾಗಿದೆ ಅಂತೆ. ಇದು shivanasamudra ಜಲಪಾತವು ಜಲವಿದ್ಯುತ್ ಕೇಂದ್ರಗಳಲ್ಲಿ ಒಂದಾಗಿದ್ದು ಹತ್ತೊಂಬತ್ತು ನೂರ ಎರಡರಲ್ಲಿ ಸ್ಥಾಪನೆ ಮಾಡಲಾಯಿತಂತೆ. ಕೋಲಾರದ ಚಿನ್ನದ ಗಣಿಗಳಲ್ಲಿ ಯಂತ್ರೋಪಕರಣಗಳಿಗೆ ವಿದ್ಯುತ್ ಪೂರೈಸಲು ಜಲಪಾತದಿಂದ ವಿದ್ಯುತ್ತನ್ನು ಟ್ಯಾಪ್ ಮಾಡುವ ಕಲ್ಪನೆಯನ್ನು ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಆನ್ಲೈನ್ ಚಾರ್ಟಿಯರ್ ಜೋಲಿ ಡಿ ಲೊಡ್ಬಿನಿಯರ್ ಸೂಚಿಸಿದರಂತೆ. ಈ ಯೋಜನೆಯನ್ನು ದಿವಾನ್ ಸರ್ ಶೇಷಾದ್ರಿ ಅಯ್ಯರ್ ಮತ್ತು ಮುಖ್ಯ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರು ವಿನ್ಯಾಸಗೊಳಿಸಿದ್ದಾರೆ.
ಇದು shivanasamudra ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳನ್ನು ವಿಶ್ವದ ಅತ್ಯುತ್ತಮ ನೂರು ಜಲಪಾತಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಜನಪ್ರಿಯವಾಗಿ ಕರೆಯಲ್ಪಡುವ ಅವಳಿ ಜಲಪಾತಗಳು ಇದು ತುಂಬ ನೋಡಲಿಕ್ಕೆ ಸೊಗಸಾಗಿದೆ ಮತ್ತು ನಾವು ಯಾವಾಗ ಬೇಕಿದ್ರೂ ಇದನ್ನು ಭೇಟಿ ಮಾಡಬಹುದು. ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಇರಬಹುದು ಅಥವಾ ನೀವು ಒಂದು ನಿಮ್ಮ ಲೈಫಲ್ಲಿ ಬಿಡುವಿನ ಸಮಯದಲ್ಲಿರಬಹುದು. ನೀವು ಒಂದು ವರ್ಕ್ ಮಾಡೋರಾಗಿದ್ದರೆ ನಿಮಗೂ ಕೂಡ ವರ್ಕ್ ಮಾಡಿ ಮಾಡಿ ಸುಸ್ತಾಗಿರುತ್ತೆ. ಹಾಗೆ ನಮಗೆ ಒಂದು ರೆಸ್ಟ್ ಬೇಕಿರುತ್ತೆ. ಆಗ ನಾವು ಒನ್ ಡೇ ಟ್ರಿಪ್ ಮಾಡ್ತೀವಂದರೆ ಇದು ತುಂಬ ಒಂದು ಹೇಳಿ ಮಾಡಿಸಿದಂಥ ಜಾಗ. ನೀವು ಅಲ್ಲಿ ಏನಾದರೂ ಸ್ನ್ಯಾಕ್ಸ್ ಕೂಡ ತಿನ್ಬಹುದು. ಸ್ನ್ಯಾಕ್ಸ್ ತಿನ್ನಲಿಕ್ಕೆ ನಿಮಗೆ ಅಲ್ಲಿ ಸ್ನ್ಯಾಕ್ಸ್ ಕೂಡ ಅವೈಲೇಬಲ್ ಇದೆ. ನೀವು ಕೂಡ ತಗೊಂಡು ಹೋಗಬಹುದು. ಊಟ ತಗೊಂಡು ಹೋಗ್ಬೋದು, ಸ್ನ್ಯಾಕ್ಸ್ ತಿಂಡಿ ಏನಾದರೂ ತಗೊಂಡೋಗಿ ನೀವು ಕೂಡ ಅಲ್ಲಿ ತಿನ್ನಬಹುದು. ತುಂಬ ಸುಂದರವಾಗಿದೆ. ನಾವು ಕೂಡ ಫಸ್ಟ್ ಟೈಮ್ ಹೋಗಿದ್ದು, ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಜನರು ಕೂಡ ತುಂಬ ಜನರಿದ್ದರು. ಯಾಕೆಂದರೆ ಸಾಟರ್ಡೆ ಮತ್ತು ಸಂಡೇ ರಜೆ ಇದ್ದಿದ್ದರಿಂದ ಅಲ್ಲಿ ತುಂಬ ಜನರು ನೋಡ್ಲಿಕ್ಕೆ ಸಿಕ್ತು. ನೋಡಿ ಜಲಪಾತಗಳು ಹೇಗೆ ಹರಿತಿದ್ದಾವೆ ಅಂತಂದರೆ ಆ ಒಂದು ಮೋಡ ಕವಿದ ವಾತಾವರಣ ಮತ್ತು ಒಂದು ಪರಿಸರ ಮಧ್ಯದಲ್ಲಿ ನಾವು ನಿಂತ್ಕೊಂಡಾಗ ಅದು ಒಂದು ಆನಂದನೇ ಬೇರೆ. ಅದನ್ನು ನಾವು ವೀಡಿಯೋದಲ್ಲಿ ನೋಡಿ ನೋಡಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಹೋಗಿ ನಾವು ನೋಡೋದಿದೆಯಲ್ಲ, ಅದು ತುಂಬ ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ. ನಾವು ಇದಾದಮೇಲೆ ಮತ್ತೆ ಈ ನದಿಯಲ್ಲಿ ತೆಪ್ಪದಲ್ಲಿ ಹೋದ್ವಿ. ಒಬ್ಬೊಬ್ಬರಿಗೆ ಇಲ್ಲಿ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ತೆಪ್ಪದಲ್ಲಿ ನಾಲ್ಕು ಜನ ಕೂರಿಸ್ಕೊಳ್ತಾರೆ, ವೆಯ್ಟ್ ಇಲ್ಲದೆ ಇರೋರನ್ನ. ಒಂದು ನೂರರಿಂದ ನೂರೈವತ್ತು ಅಡಿ, ನೂರರಿಂದ ನೂರೈವತ್ತು ಮೀಟರ್ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತಾರೆ. ಮಧ್ಯದಲ್ಲಿ ನಾವು ವಾಪಸ್ ಬರಬೇಕಾದ್ರೆ ಮಧ್ಯದಲ್ಲಿ ಒಂದು ಸಾರಿ ನಮ್ಮನ್ನು ರೌಂಡ್ ಹಾಕಿಸ್ತಾರೆ ಅವರು, ಹಿಂಗೆ ಸುತ್ತಿಸ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ನೀರಂದರೆ ಯಾರಿಗೆ ಭಯ ಅವರು ಹೋಗಬೇಡಿ. ಯಾಕೆಂದರೆ ಅಲ್ಲಿ ಮಧ್ಯದಲ್ಲಿ ಈ ರೀತಿ ತಿರುಗಿಸುವಾಗ ತುಂಬ ಭಯ ಆಗಿಬಿಡುತ್ತೆ. ಗಾಳಿ ನೀರಿಗೆ ಅಪೋಸಿಟ್ ಅಪೋಸಿಟಾಗಿ ನಾವು ಹೋಗಬೇಕಾದ್ರೆ ಗಾಳಿ ಅದು ಹೊಡೆಯುತ್ತಲ್ಲ, ಆವಾಗ ನಮಗೆ ತುಂಬ ಭಯ ಆಗುತ್ತೆ. ನೋಡಿ, ನೋಡಲಿಕ್ಕೆ ಎಷ್ಟು ಸುಂದರವಾಗಿ ಅದು ಒಂದು ಬಿಳಿಯಾಗಿ ಕಾಣಿಸುತ್ತೆ ಅಂತ. ನೀವು ಯಾರ್ಯಾರು ಪ್ಲ್ಯಾನ್ ಮಾಡ್ತಿದ್ದೀರಾ, ಒಂದು ಸ್ಯಾಟರ್ಡೆ ಸಂಡೇಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಹೋಗಿ. ಆದರೆ ತುಂಬ ಜನ ಇರ್ತಾರೆ. ಮಧ್ಯದಲ್ಲಿ ನಿಮಗೆ ಟೈಮ್ ಸಿಕ್ಕರೆ ಒಂದು ಮಿಡ್ ವೀಕಲ್ಲಿ ಹೋಗಬಹುದು. ಹೋಗಿ ನೀವು ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಅಥವಾ ಫ್ರೆಂಡ್ಸ್ ಒಟ್ಟಿಗೆ ಹೋಗಿ ಕೂಡ ನೋಡಬಹುದು, ಫೋಟೋಸ್ ತೆಗೆಸ್ಕೋಬಹುದು. ನಿಮ್ಗೆ ಇಷ್ಟ ಆದರೆ ಅಲ್ಲಿ ಆ ತಕ್ಷಣಕ್ಕೆ ಪ್ರಿಂಟ್ ಕೊಡ್ತಾರೆ. ಇನ್ನು ಯಾರ್ಯಾರೆಲ್ಲ ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲೋ ನೀವು ಒಂದು ಸಾರಿ ಹೋಗಿ ವಿಸಿಟ್ ಮಾಡಿ, ನಿಮಗೂ ಕೂಡ ಖುಷಿ ಆಗುತ್ತೆ. ನಾವಿಲ್ಲಿ ಬಂದು ಬ್ರಿಡ್ಜ್ ಹತ್ರ ಫೋಟೋಸ್ ಎಲ್ಲ ತಕ್ಕೊಂಡು ಮತ್ತೆ ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದ್ವಿ.
ನಾವು ಹಾಗೆ ಇದನ್ನೆಲ್ಲ ನೋಡಿಕೊಂಡು ಮತ್ತು ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿ ಮಳವಳ್ಳಿಗೆ ಬಂದು ಊಟ ಮಾಡಿಕೊಂಡು ಮತ್ತೆ ರಿಟರ್ನ್ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.